ಶ್ರೀ ಸಫಲಾಂಭ ದೇವಿ ಜಾತ್ರೆಯಲ್ಲಿ ಹಳ್ಳಿಕಾರ್ ರಾಸುಗಳು ಹಾಗೂ ಎತ್ತುಗಳನ್ನು ಪ್ರದರ್ಶನ ಮಾಡಲು ಬಂದ ರೈತರನ್ನು ಪ್ರೋತ್ಸಾಹಿಸಲು ಉತ್ತಮ ರಾಸುಗಳಿಗೆ ತಾಲ್ಲೂಕು ಆಡಳಿತದ ವತಿಯಿಂದ ಬಹುಮಾನ ವಿತರಣೆ ಮಾಡಲಾಯಿತು. ಈ ವೇಳೆ ಶಾಸಕ ಕೆವೈ ನಂಜೇಗೌಡ ಅವರಿಂದ ಪ್ರಥಮ ಚಾಂಪಿಯನ್ ಬಹುಮಾನ ಐದು ಗ್ರಾಂ ಚಿನ್ನ ಪಡೆದ ಹೊಸಕೋಟೆ ತಾಲ್ಲೂಕಿನ ತಗ್ಲಿಹೊಸಹಳ್ಳಿ ಗ್ರಾಮದ ಪ್ರಗತಿಪರ ರೈತ ರಾಮಣ್ಣ ಸಂತಸ ವ್ಯಕ್ತಪಡಿಸಿದರು.
ಹೊಸಳ್ಳಿ, ಹೊಸಕೋಟೆ ತಾಲೂಕು, ಜಡಿಗಾಳಿ ಹೋಬಳಿ, ಬೆಂಗಳೂರು ಡಿಸ್ಟಿಕ್ಕು. ನಾವು ಸಪ್ಲಮ್ಮನಿಗೆ ಬಂದಿದ್ವಿ. ಸಪ್ಲಮ್ಮನಿಗೆ ಬಂದು ಮೂರು ದಿವಸ ಇದ್ವಿ. ನಾಲ್ಕನೇ ದಿವಸ ನಾವು ಹೊರಟ್ಬಿಟ್ರಿ ಊರಿಗೆ ಮೆರವಣಿಗೆ ಮಾಡ್ಕೊಂಡು. ಆಮೇಲೆ ನಿನ್ನೆ ಕಮ್ಟಿಗೆ ಬಂದ್ವಿ. ಕಮ್ಟಿಗೆ ಬಂದಮೇಲೆ ಏನಾಗ್ತದ ನಮ್ಮ ಹಣೆ ಬರ, ಕಮ್ಟಿಗೆ ಹೋಗ್ಬೇಕು ಅಂದ್ಬಿಟ್ಟು ಎರಡು ಜೊತೆ ಬಂದ್ರಿ. ಎರಡು ಜೊತೆ ಬಂದಾಗ ಆರಲ್ಲು ಹೋರಿ ಫಸ್ಟ್ ಪ್ರೈಜ್ ಹೊಡೆದಿದೆ, ಐದು ಗ್ರಾಮ್ ಬಂಗಾರ ಬಂದಿದೆ. ಈಗ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಸಾಕ್ಬೇಕು ಅನ್ನೋದು ಒಂದು ಆಸೆ ಇದೆ. ನಾವು ಸುಮಾರು ವರ್ಷಗಳಿಂದ ಸಾಕ್ತಾ ಇದ್ದೀವಿ, ಆದರೆ ಎಲ್ಲ ಸಣ್ಣ ಕರ ತಂದು ಸಣ್ಣ ಕರ ಮಾರ್ತಾಯಿದ್ದೆ. ಈ ಸಾರಿ ಬೆಲೆ ಜಾಸ್ತಿ ಹೋರಿ ಕಟ್ಟಿ ಐದು ಗ್ರಾಮ್ ಬಂಗಾರ ನಮ್ಮ ತೊರ್ನಹಳ್ಳಿ ಜಾತ್ರೆಯಲ್ಲಿ ಇತಿಹಾಸದಲ್ಲಿ ನಾವು ನಮ್ಮ ಮನೆಯಲ್ಲಿ ಇವಾಗ ಏನು ತಗೊಂಡಿರಲ್ಲ, ಈಗ ಒಂದು ಐದು ಗ್ರಾಮ್ ಬಂಗಾರ ತಗೊಂಡು ನಂಜೇಗೌಡರು ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು. ಮನೇಲಿ ಎರಡು ಜೊತೆ ಇದೆ, ಒಂದು ಜೊತೆ ಎಂಟು ಲಕ್ಷ, ಒಂದು ಜೊತೆ ಮೂರುವರೆ ಲಕ್ಷ. ರೈತರು ಪ್ರತಿಯೊಬ್ಬರು ನಮ್ಮ ಮನೆಯಲ್ಲಿ ಮಕ್ಕಳನ್ನ ಯಾವ ಥರ ಸಾಕ್ತೀವೋ ಒನ್ ಟು ಡಬ್ಬಲ್ ಇದನ್ನು ಸಾಕ್ಬೇಕು. ನಮ್ಮ ಮಕ್ಕಳನ್ನ ಕೋಪದಲ್ಲಿ ಒಂದು ಏಟು ಹೊಡಿತೀವಿ, ಆದರೆ ನಾವು ಎತ್ತನ್ನ ಒಂದು ಏಟು ಹೊಡೆಯಲ್ಲ, ಅಷ್ಟು ಮುದ್ದವಾಗಿ ಸಾಕ್ತೀವಿ.